ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಶರಾವತಿ ರೌಡಿಗಳಿಗೆ ಕಾಲ್ ಮಾಡಿಬಿಟ್ಟು ಬೈತಾ ಇರ್ತಾಳೆ, ಇಂಥ ಪುಡಿ ರೌಡಿಗಳಿಗೆಲ್ಲ ಹೋಗಿ ಹೋಗಿ ನಾನು ಡೀಲ್ ಮಾಡೋಕ್ಕೆ ಒಪ್ಕೊಂಡಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಹೇಳಿಬಿಟ್ಟು ಬೈತಾ ಇರ್ತಾಳೆ. ಇಲ್ಲ ಮೇಡಮ್, ನೀವು ಹೇಳಿದ ಥರನೇ ನಾನು ಕೆಲಸ ಮಾಡಿದ್ದೀನಿ ಅಂದ್ಕೊಂಡಿರೋ ರೀತಿನ ಅದೇನಂತ ಫುಲ್ ಬಾಯ್ಬಿಟ್ಟು ಹೇಳ್ರು ಅಂತ ದೃಷ್ಟಿ ಬಂದು ಸತ್ತಿದ್ದಾಳೆ ಮೇಡಮ್ ಅಂತ ಹೇಳಿದಾಗ ಶರಾವತಿ ತುಂಬಾ ಖುಷಿ ಪಡ್ತಾಳೆ. ಹಾಗೆ ಇನ್ನೊಂದು ತಪ್ಪಾಯಿತು ಮೇಡಮ್ ನಮ್ಮಿಂದ ಅಂತ ಹೇಳ್ತಾ ಇರ್ತಾನೆ. ಅದೇನಂತ ಬಾಯಲ್ಲಿ ಏನಾದರೂ ಇಟ್ಕೊಂಡಿದ್ಯಾ, ಚೆನ್ನಾಗಿ ಹೇಳುತ್ತಾನೆ, ಬಾಯಲ್ಲಿ ಅರ್ಧ ನುಂಗ್ತಾ ಇದೆಯಲ್ಲೋ ಪೂರ್ ಬೊಗಳೋ ನಾಯಿ ಅಂತ ಬೈತಾ ಇರ್ತಾಳೆ ಶರಾವತಿ. ಆವಾಗ ಅದು ಏನಾಯಿತು ಅಂದರೆ ಮೇಡಮ್, ಆ ಕಡೆ ದತ್ತಬಾಯಿ ಕೂಡ ಬ್ಲಡ್ ಇದಾಗ್ಬಿಟ್ಟು ಅವರು ಕೂಡ ಸತ್ತೋಗ್ಬಿಟ್ಟಿದ್ದಾರೆ ಮೇಡಮ್, ತಪ್ಪಾಯಿತು ಮೇಡಮ್ ನಮ್ಮಿಂದ ಅಂತ ಹೇಳ್ಬಿಟ್ಟು ಸಾರಿ ಕೇಳ್ತಾ ಇದ್ದಾನೆ. ಆವಾಗ ಶರಾವತಿ ತುಂಬ ಗಾಬರಿಯಿಂದ ಫೋನ್ ಕೆಳಗಡೆನೇ ಬಿದ್ದುಬಿಡುತ್ತೆ, ಅಷ್ಟೊಂದು ಗಾಬರಿ ಆಗಿಬಿಡ್ತಾಳೆ. ಹಾಗಾದರೆ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಉಳಿತಾರ ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. Thank you for watching, keep support, thank you, bye.